ಈ ವಿಡಿಯೋ ಅರುಣಾಚಲೇಶ್ವರ ದೇವಸ್ಥಾನದ ಬಗ್ಗೆ. ಇದು ನಮ್ಮ ಬೆಂಗಳೂರಿಂದ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಅಷ್ಟೇ ಇರೋದು. ನಾವೇನಾದರೂ ಗಿರಿ ಪ್ರದಕ್ಷಿಣೆ ಹಾಕಲ್ಲ ಅನ್ನಂಗಿದ್ರೆ ಒಂದು ದಿನದಲ್ಲಿ ಹೋಗಿ ಬರಬಹುದು. ನಾವು ಮನೆಯಿಂದ ಹೊರಟಾಗ ಈವ್ನಿಂಗ್ ತ್ರೀ ತರ್ಟಿ ಆಗಿತ್ತು. ನೈಟ್ ಅಲ್ಲಿ ರೀಚ್ ಆದಾಗ ಏಯ್ಟ್ ಫಿಫ್ಟಿ ಏನೋ ಆಗಿತ್ತು. ಮಧ್ಯದಲ್ಲಿ ನಮಗೆ ರೂಟ್ ಮಿಸ್ ಆಗಿತ್ತು, ಹಾಗಾಗಿ ನಾವು ಅಲ್ಲಿ ರೀಚ್ ಆಗೋದು ಸ್ವಲ್ಪ ಲೇಟ್ ಆಯಿತು. ನಾವು ಎರಡು ವರ್ಷದ ಹಿಂದೆಯೇ ಅಂದ್ಕೊಂಡಿದ್ವಿ ಒಂದು ಸತಿ ಅರುಣಾಚಲಂಗೆ ಹೋಗಬೇಕು ಅಂತ, ಬಟ್ ನಮ್ಗೆ ಹೋಗೋಕ್ಕಾಗಿರಲಿಲ್ಲ, ಟೈಮ್ ಕೂಡ ಬಂದಿರಲಿಲ್ಲ. ಮೊನ್ನೆ ಡಿಸೆಂಬರಲ್ಲಿ ಯೋಚನೆ ಮಾಡಿದ್ವಿ ಜನವರಿ ಎಂಡ್ ಅಥವಾ ಫೆಬ್ರವರಿ ಫಸ್ಟ್ ವೀಕಲ್ಲಿ ಹೋಗಿ ಬರಬೇಕು ಅಂತ. ಆದರೆ ಮೊನ್ನೆ ಹೋಗಿ ಬಂದ್ವಿ. ಗಿರಿ ಪ್ರದಕ್ಷಿಣೆ ಹಾಕುವಾಗ ಮಧ್ಯ ಸ್ವಲ್ಪ ಸ್ವಲ್ಪ ಕಾಲು ನೋವು ಬರ್ತಾವು, ಅಂದರೆ ಜಾಸ್ತಿ ಏನು ಬರಲ್ಲ. ನಾವು ಹೆಂಗೆ ರೆಸ್ಟ್ ಮಾಡ್ತೀವಿ ಹಂಗೆ ಡಿಪೆಂಡ್. ಗಿರಿ ಪ್ರದಕ್ಷಿಣೆ ಹಾಕುವಾಗ ನಮಗೆ ಎಂಟು ಲಿಂಗ ಸಿಗ್ತಾವೆ. ಎಂಟು ಲಿಂಗ ನಾವು ನೋಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ನಾವು ಪಂಚಭೂತ ತತ್ವ ಇರುವಂಥ ಐದು ಶಿವನ ಲಿಂಗ ಒಂದು ಸತಿ ಆದರೂ ನೋಡಬೇಕು ಅಂದ್ಕೊಂಡ್ವಿ. ನಾವು ಅರುಣಾಚಲಂ ಇದು ನಮಗೆ ಬೆಂಗಳೂರಿಂದ ಹತ್ತಿರ ಇರೋದ್ರಿಂದ ಫಸ್ಟ್ ಇದನ್ನೇ ನಾವು ಪ್ಲ್ಯಾನ್ ಮಾಡಿದ್ದು. ಒಳಗಡೆ ಅಮ್ಮನವ್ರಿಗೆ ತುಪ್ಪದ ದೀಪ ಏನಾದರೂ ಬೆಳಗೋ ಹಾಗಿದ್ರೆ ನೀವೇ ಮನೆಯಿಂದ ತಗೊಂಡು ಹೋದರೆ ಒಳ್ಳೆಯದು. ಅಲ್ಲಿ ಅಷ್ಟೊಂದು ಅರೇಂಜ್ಮೆಂಟ್ ಚೆನ್ನಾಗಿರಲ್ಲ, ಏನೂ ನೀಟಾಗಿ ಕೊಡಲ್ಲ, ಅಲ್ಲಿ ಬತ್ತಿ ಇರಲ್ಲ, ಆಮೇಲೆ ಆಮೇಲೆ ದೀಪ ಹಚ್ಚೋ ಆ ಪನತಿ ಕೂಡ ಸರಿ ಇರಲ್ಲ ಅಲ್ಲಿ. ಇದು ನಾವು ರೂಮ್ ಬುಕ್ ಮಾಡಿದ್ವಲ್ಲ, ಅದು ಹೋಮ್ ಸ್ಟೇ, ಇದು ರೇಣುಕಾಂಬಲ್ ಹೋಮ್ ಸ್ಟೇ ಅಂತ. ತೌಸಂಡ್ ಟೂ ಹಂಡ್ರೆಡ್ ಏನೋ ಆಯಿತು. ದೊಡ್ಡದಿದೆ ರೂಮು. ನಾವು ಅಡ್ಜಸ್ಟ್ ಮಾಡ್ಕೊಡ್ತೀವಿ ಅಂದರೆ ಇಬ್ಬರು ಚಿಕ್ಕ ಮಕ್ಕಳು, ಇಬ್ಬರು ದೊಡ್ಡೋರು, ಇನ್ನೂ ಇಬ್ಬರು ದೊಡ್ಡೋರು ಆರಾಮಾಗಿ ಸ್ಟೇ ಮಾಡ್ಬೋದು ಆ ರೂಮಲ್ಲಿ. ಅಷ್ಟು ಚೆನ್ನಾಗಿದೆ, ಒಳ್ಳೆ ಮೇಂಟೆನೆನ್ಸು, ತುಂಬ ಚೆನ್ನಾಗಿದೆ, ಹೋಗಿ ಬರ್ಬೋದು. Price wise okay. ಇದು ನೈಟ್ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡುವಾಗ ತಗೊಂಡಿರೋ ವಿಡಿಯೋ ಇದು. ಅಲ್ಲಿ ನೋಡಿ ಗೋಪುರದ ಮೇಲೆ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದನ್ನು ರಿಯಲ್ ಆಗಿ ಒಂದ್ಸತಿ ನೋಡಿದಾಗ ಇದರ ಅನುಭವ ಆಗೋದು. ತುಂಬ ಕ್ಲಿಯರ್ ಆಗಿದೆ ಪ್ರತಿಯೊಂದು ಅಲ್ಲಿ ಕೆತ್ತನೆ ಮಾಡಿರೋದು. ನೈಟ್ ಟೈಮಲ್ಲಿ ವಾತಾವರಣ ತಂಪಿರೋದ್ರಿಂದ ನಾವು ಆ ಟೈಮಲ್ಲೇ ಗಿರಿ ಪ್ರದಕ್ಷಿಣೆ ಹಾಕೋದು ತುಂಬ ಒಳ್ಳೆಯದು.
ಏನಾತಪ್ಪ?
ಪಪ್ಪ.
ಹಾಂ,
ಆ, ಮುಂಜಾನೆ ತನಕ ಗಿರಿ ಪ್ರದಕ್ಷಿಣೆ ಹಾಕ್ಬೇಕನ್ನ?
ಎಲ್ರಿಗೂ ನಮಸ್ಕಾರ. ಹಾಂ, ಇದು ನಾವು ಫಸ್ಟ್ ಟೈಮ್ ತಿರುವಣ್ಣಾಮಲೈ ಬಂದಿದ್ದು ಅರುಣಾಚಲನ ದರ್ಶನಗೋಸ್ಕರ ದರ್ಶನಕ್ಕೋಸ್ಕರ. ಮಧ್ಯರಾತ್ರಿ ನಾವು ಹನ್ನೆರಡು ಗಂಟೆ, ಮೇ ಬಿ ಹನ್ನೆರಡು ಗಂಟೆ ಅನಿಸುತ್ತೆ, ನಾವು ಗಿರಿವಲ ಏನು ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ದು. ಈಗ ಆಲ್ಮೋಸ್ಟ್ ಈಗ ನಾವು ನಿರುದಿಲಿಂಗಮ್ ಹತ್ರ ಇದ್ದೀವಿ. ಬ್ಲಾಗ್ ಮಾಡೋಕ್ಕಾಗಲಿಲ್ಲ ಸ್ಟಾರ್ಟಿಂಗಿಂದ, ಸೊ ಮಧ್ಯದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಚಿರಾಗ್ ಹಾಯ್ ಹೇಳು.
ಹಾಯ್.
ನಮ್ಮ ಜೊತೆ ಇನ್ನೊಂದು ಫ್ಯಾಮಿಲಿ ಇಲ್ಲಿ ನೋಡಿ ಬರ್ತಾ ಇದ್ದಾರೆ, ಧನ್ವಿ, ಶಿವಕುಮಾರ್ ಅವರಮ್ಮ.
ಹದಿನಾಲ್ಕು ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆ ದೊಡ್ಡವರಾಗಿ ನಾವೇನೋ ಹಾಕ್ಬೋದು, ಆದರೆ ನಮ್ಮ ಜೊತೆ ಆರು ವರ್ಷದ ಚಿಕ್ಕ ಮಕ್ಕಳು ಹದಿನಾಲ್ಕು ಕಿಲೋಮೀಟರ್ ನಡೆಯೋದಂದರೆ ಅಷ್ಟು ಸರಳ ಅಲ್ಲ. ಆದರೆ ಅವರು ನಿಜಕ್ಕೂ ಗ್ರೇಟ್, ನಮ್ಮ ಜೊತೆ ಗಿರಿ ಪ್ರದಕ್ಷಿಣೆ ಮಾಡಿದರು. ಕಾಲು ನೋವು ಏನು ಆಗಲ್ಲ, ಯಾಕಂದರೆ ನಮ್ಮದು ರಿಯಲ್ ಎಕ್ಸ್ಪೀರಿಯೆನ್ಸ್. ನಾನು ಇದೇ ಫಸ್ಟ್ ಟೈಮ್ ಅಷ್ಟು ಹದಿನಾಲ್ಕು ಕಿಲೋಮೀಟರ್ ನಡೆದಿದ್ದು. ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಮಧ್ಯದಲ್ಲಿ ಟೀ ಕಾಫಿ ಶಾಪು, ಆಮೇಲೆ ಫ್ರೂಟ್ಸು, ಜ್ಯೂಸು ಇದೆಲ್ಲ ಸಿಗುತ್ತೆ. ನಾವು ಆರಾಮಾಗಿ ಏನಾದರೂ ತಿಂದು ಕುಡಿದು ಹೋಗಬಹುದು. ಆಮೇಲೆ ಮಧ್ಯದಲ್ಲಿ ವಾಶ್ರೂಮ್ ಕೂಡ ಅವೈಲೇಬಲ್ ಇದೆ. ಫೋರ್ಟೀನ್ ಕಿಲೋಮೀಟ್ರ್ವರೆಗೂ ನಮಗೆ ವಾಶ್ರೂಮ್ ಫೆಸಿಲಿಟಿ ಎಲ್ಲ ಇದೆ.
ನೋಡಿ, ಆನೆ ಮೇಲೆ ಅಂಬಾರಿ. ಇಲ್ಲ ಇಲ್ಲ, ಇಲ್ಲಿ ಮಾವುತ.
ಇದೇ ರಾಜಗೋಪುರ, ಇದು ಪೂರ್ವ ದಿಕ್ಕಿಗಿರೋದು. ನಾವೇನಾದರೂ ಗಿರಿ ಪ್ರದಕ್ಷಿಣೆ ಹಾಕೋ ಹಾಗಿದ್ರೆ ಇಲ್ಲಿ ತುಪ್ಪದ ದೀಪ ಬೆಳಗಿ ಒಂದು ತೆಂಗಿನಕಾಯಿ ಒಡೆದು ಇಲ್ಲಿಂದನೇ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿ ತಿರ್ಗಾ ಇಲ್ಲಿಗೆ ಬಂದು ಒಂದು ಕರ್ಪೂರ ಹಚ್ಚಿ ಇಲ್ಲೇ ಎಂಡ್ ಮಾಡೋದು. ಆ ಗೋಪುರದ ಮೇಲೆ ಕೆತ್ತನೆ ಮಾತ್ರ ಅದ್ಭುತವಾಗಿದೆ. ಎಷ್ಟು ನೋಡಿದರೂ ಸಾಲಲ್ಲ, ಅಷ್ಟು ಇಷ್ಟ ಆಗುತ್ತೆ ಆ ಕೆತ್ತನೆ. ನಾಲ್ಕು ದಿಕ್ಕಿಗೂ ನಾಲ್ಕು ಗೋಪುರ. ಒಳಗಡೆ ಈ ರೀತಿ ಇದೆ ನೋಡಿ, ಚೆನ್ನಾಗಿದೆ. ಇದು ಕ್ಯೂ, ಫಿಫ್ಟಿ ರುಪೀಸ್ ಕೊಟ್ಟು ನಾವು ದೇವರ ದರ್ಶನ ಮಾಡೋಕ್ಕೆ ಹೋಗಬೇಕು. ನಾರ್ಮಲ್ ದರ್ಶನವೂ ಇದೆ, ನಮಗೆ ಸ್ವಲ್ಪ ಬೇಗ ಹೋಗಬೇಕು ಅನ್ನೋಂಗಿದ್ರೆ ಫಿಫ್ಟಿ ರುಪೀಸ್ ಕೊಟ್ಟು ನಾವು ಹೋಗಬೇಕು. ಇದು ಮುರುಗನ್ ಟೆಂಪಲ್, ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಇದು. ಪಂಚಭೂತ ತತ್ವ ಇರುವಂತಹ ಐದು ಶಿವನ ಲಿಂಗಗಳಲ್ಲಿ ಇದು ಅಗ್ನಿ ತತ್ವ ಇರುವಂತಹ ಅಗ್ನಿಲಿಂಗ ಇದು. ಇದು ಬಾಗಿಲು ತುಂಬ ದೊಡ್ಡದಾಗಿದೆ ಇದು. ಇದು ಅವ್ರ ಲಿಪಿ ಇದೇನೋ ಅಥವಾ ಶಾಸನ ಇದೇನೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತಮಿಳಲ್ಲಿ ಬರೆದಿದ್ದಾರೆ. ನಾಲ್ಕು ದಿಕ್ಕಿಗೂ ನಾಲ್ಕು ಗೋಪುರ, ದೊಡ್ಡದಾಗಿ ನಾಲ್ಕು ದಿಕ್ಕಿಗೂ ನಾಲ್ಕು ಗೋಪುರ, ಅದಾದಮೇಲೆ ಒಳಗಡೆ ಇನ್ನೊಂದು ಗೋಪುರ, ಇದೇ ಥರ ನಾಲ್ಕು ದಿಕ್ಕಿಗೂ ಎರಡೆರಡು ಗೋಪುರ. ಒಳಗಡೆ ಹೊಂಡ ಬೇರೆ ಇದೆ ಇಲ್ಲಿ, ಅಂದರೆ ಕಲ್ಯಾಣಿ ಬೇರೆ ಇದೆ. ಇದು ಬ್ಲೂ ಪ್ರಿಂಟ್ ಈ ಥರ ಕಾಣಿಸುತ್ತೆ ನಮಗೆ.
ತುಂಬ ಚೆನ್ನಾಗಿದೆ. ಗಿರಿ ಪ್ರದಕ್ಷಿಣೆ ಏನು ಹಾಕ್ತೀವಲ್ಲ, ಆ ರೋಡಲ್ಲಿ ಬರೀ ಸಾಧು ಸಂತರೇ ಇರೋದು. ಈ ನಾಗಾ ಸಾಧುಗಳು ಏನಿದ್ರಲ್ಲ ಕುಂಭಮೇಳದಲ್ಲಿ, ಅದೇ ಥರ ಬರೀ ಸಾಧು ಸಂತರೇ ಜಾಸ್ತಿ ಇರೋದಲ್ಲಿ. ಆಮೇಲೆ ಫಾರಿನರ್ಸ್ ಕೂಡ ತುಂಬ ಜನ ಇದ್ದಾರೆ ಅಲ್ಲಿ. ಒಳಗಡೆ ಎಲ್ಲ ಕಡೆ ನಂದಿ ಜಾಸ್ತಿ ಇದೆ. ನಂದಿ ವಿಗ್ರಹ ತುಂಬ ಚೆನ್ನಾಗಿದೆ, ದೊಡ್ಡ ದೊಡ್ಡದಾಗಿ. ಒಳಗಡೆ ನಾವು ಬರೀ ಶಿವನ ಎಷ್ಟೋ ಲಿಂಗಗಳನ್ನು ನೋಡಬಹುದು. ಇದು ನೋಡಿ, ಒಳಗಡೆ ಈ ಥರ ಇದೆ. ಅಲ್ಲಿ ವೈಬೇ ಬೇರೆ ಥರ. ಇನ್ನೇನೆ ನಾವು ಮೇನ್ ಹೊಸ್ತಿಲು ದಾಟಿ ಒಳಗಡೆ ಹೋಗ್ತೀವಿ ಅನ್ನೋವಾಗ ಆ ವೈಬ್ರೇಷನ್ನು ಅಷ್ಟು ಫೀಲ್ ಆಗುತ್ತೆ. ಎಷ್ಟೋ ಜನ ಎಷ್ಟೋ ಜನ ಯಾಕೆ, ಎಲ್ಲರೂ ಹರ ಹರ ಮಹಾದೇವ ಅಂತ ಕರೆಯೋದು, ಆ ಕೂಗು, ಆ ವೈಬ್ರೇಷನ್ನು, ಆ ಪಾಸಿಟಿವ್ ವೈಬು, ಅದನ್ನು ಫೀಲ್ ಮಾಡಿದವ್ರಿಗೆ ಗೊತ್ತು. ಒಳಗಡೆ ಹೆಜ್ಜೆ ಇಡ್ದಂಗೆಲ್ಲ ಮೈಯಲ್ಲಿ ಏನೋ ಆಗ್ತಾ ಇದೆ ಅನ್ನೋ ಫೀಲ್ ಬರುತ್ತೆ ಅಲ್ಲಿ. ಅದು ನಮ್ಮನ್ನು ಸೆಳೆಯುತ್ತೆ ಆ ಥರ. ತುಂಬ ಚೆನ್ನಾಗಿದೆ. ನಾವು ಹೋದಾಗ ಅಷ್ಟೊಂದು ರಶ್ ಇರಲಿಲ್ಲ. ಟೂ ಅವರಲ್ಲಿ ನಮ್ಮ ದರ್ಶನ ಎಲ್ಲ ಆಯಿತು. ಎಂಟು ಗಂಟೆಗೇನೋ ಒಳಗಡೆ ಹೋದ್ವಿ, ಹತ್ತು ಗಂಟೆಗೆ ಅಮ್ಮನವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದುಬಿಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಒಳಗಡೆ, ತುಂಬ ದೊಡ್ಡದಾಗಿದೆ ಆ ಕಾರಿಡಾರ್. ಸ್ಲೋ ಮೂಮೆಂಟ್ ಇರುತ್ತೆ, ನಾವು ದರ್ಶನ ಮಾಡ್ಕೊಂಡು ಬರಬಹುದು. ಬಟ್ ಗೊತ್ತಿಲ್ಲ, ತುಂಬ ಜನ ಹುಣ್ಣಿಮೆಯಲ್ಲಿ ತುಂಬ ರಶ್ ಇರುತ್ತೆ ಅಂತ ಹೇಳ್ತಾರೆ. ಹುಣ್ಣಿಮೆದು ನಮಗೆ ಗೊತ್ತಿಲ್ಲ. ಅದೆಲ್ಲ ಶಿವನ ಲಿಂಗು. ಇದು ಒಳಗಡೆ ಈ ಥರ ಇರೋದು ನೋಡಿ. ಕ್ಯೂ ಎಷ್ಟು ದೊಡ್ಡದಾಗಿದೆ, ತುಂಬ ರಶ್ಶು. ಇದು ಅಗ್ನಿತತ್ವ ಇರುವಂಥ ಶಿವನ ಲಿಂಗು. ಬಟ್ ಒಳಗಡೆ ಕಲ್ಲಿಂದ ಅಷ್ಟೆಲ್ಲ ಮಾಡಿದ್ರೂ ನಮಗೆ ಅದು ತಂಪು ಫೀಲ್ ಕೊಡಬೇಕು, ಆದರೆ ನಮಗದು ತಂಪು ಫೀಲ್ ಕೊಡಲ್ಲ, ಅದು ನಮಗೆ ಬಿಸಿ ಫೀಲ್ ಕೊಡುತ್ತೆ. ಇದೇ ಮೇನ್ ನಾವು ದೇವ್ರ ದರ್ಶನ ಮಾಡೋ ಜಾಗ.
ನೋಡಿ, ಅದೇ ಅದನ್ನು ದಾಟ್ಕೊಂಡೇ, ಹೊಸ್ತಿಲು ದಾಟ್ಕೊಂಡೇ ಹೋಗೋದು ನಾವು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಂದು ಸರಿನಾದರೂ ಹೋಗಿ ಬನ್ನಿ, ಆ ದೇವ್ರ ದರ್ಶನ ಮಾಡ್ಕೊಂಡು ಬನ್ನಿ. ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ. ಮತ್ತೆ ಮತ್ತೆ ಹೋಗಬೇಕು, ಮತ್ತೆ ಮತ್ತೆ ಶಿವನ ನೋಡಬೇಕು ಅನ್ನೋ ಜಾಗ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ.